ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರುವ ಚಲನಚಿತ್ರ Mussanje Maatu. ಆ ಚಲನಚಿತ್ರದಲ್ಲಿ ನಟಿಸಿರ್ತಕ್ಕಂಥ ಸುದೀಪ್ ಅವರು ಹಾಗೂ ನಟಿಯಾಗಿ Ramya ಅವರು ನಟನೆ ಮಾಡಿದ್ದಾರೆ. ಇದು ಅತ್ಯಂತ ಪರಿಣಾಮಕಾರಿಯಾಗಿ ನನ್ನ ಆಪ್ತ ಸಮಾಲೋಚನೆಯಲ್ಲಿ ವಿಷಯವಾಗಿದೆ. ಈ ಒಂದು ಚಲನಚಿತ್ರದಲ್ಲಿ ಅನೇಕ ಗೀತೆಗಳನ್ನು ನಾವು ನೋಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಮುಸ್ಸಂಜೆಯ ಗೀತೆ ಅತ್ಯಂತ ಪರಿಣಾಮಕಾರಿಯಾದಂಥ ಗೀತೆಯಾಗಿದೆ. ಮನಸ್ಸುಗಳನ್ನು ಒಂದುಗೂಡಿಸುವುದು, ಒಡೆದ ಮನಸ್ಸುಗಳನ್ನು ಧೈರ್ಯ ತುಂಬುವಂಥ ಕಾರ್ಯ ಮತ್ತು ಸೋತವನಿಗೆ ಗೆಲ್ಲಲು ಸಾಧ್ಯ ಇದೆ ಅಂತಕ್ಕಂಥ ಮನೋಭಾವನೆಯನ್ನು, ಸ್ಫೂರ್ತಿಯನ್ನು ತುಂಬುವತಕ್ಕಂಥ ಗೀತೆ ಅದಾಗಿದೆ. ಅದಕ್ಕಾಗಿ ನಾನು ಇವತ್ತು ನನ್ನ ಆಪ್ತ ಸಮಾಲೋಚನೆಯಲ್ಲಿ ಆ ಒಂದು ಅಭೂತಪೂರ್ವವಾದಂಥ, ಭಾವನಾತ್ಮಕವಾದಂಥ ಮತ್ತು ಮನಸ್ಸನ್ನು ಬದಲಾವಣೆ ಮಾಡ್ತಕ್ಕಂಥ ಗೀತೆಯನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದೇನೆ. ಈ ಗೀತೆಯು ನಿಮಗೆ ಒಂದು ಸತಿ ಕೇಳಿದ್ದೇ ಆದರೆ, ಒಂದು ಸತಿ ಆ ಗೀತೆಯನ್ನು ಆಲಿಸಿದ್ದೇ ಆದರೆ ನಿಮ್ಮಲ್ಲಿರ್ತಕ್ಕಂಥ ವಿಚಾರಗಳು ಬದಲಾವಣೆ ಆಗ್ತದೆ. ನಿಮ್ಮಲ್ಲಿ ಧೈರ್ಯ, ಸ್ಥೈರ್ಯ, ಆತ್ಮಬಲ ಹೆಚ್ಚಾಗಲು ಸಾಧ್ಯ ಇದೆ. ಅದಕ್ಕಾಗಿ ಈ ಗೀತೆಯಲ್ಲಿರುವ ತುಣುಕುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಮೊದಲನೇದ ಪಲ್ಲವಿಯನ್ನು ನಾವು ನೋಡಿದಾಗ, ಬಯಸಿದ್ದೆಲ್ಲ ಸಿಗುವುದಿಲ್ಲ ಬಾಳಲ್ಲಿ, ಏನಾಗಲಿ ಮುಂದೆ ಸಾಗು. ಬಯಸಿದ್ದೆಲ್ಲ ಸಿಗುವುದಿಲ್ಲ ಬಾಳಲ್ಲಿ, ಏನಾಗಲಿ ಮುಂದೆ ಸಾಗು. ನಾವು ಇವತ್ತಿನ ಕಾಲಘಟ್ಟದಲ್ಲಿ ನೋಡಿದಾಗ 10ನೇ ತರಗತಿಯ ಮಗು, 10ನೇ ತರಗತಿಯ ವಿದ್ಯಾರ್ಥಿ ಏನು ಒಂದು 95 ಅಂಕಗಳನ್ನು, ಪ್ರತಿಶತ 95 ಅಂಕಗಳನ್ನು ಪಡೆದೇ ತೀರ್ತೇನೆ ಅಂತಕ್ಕಂಥ ಛಲ, ಆತ್ಮಬಲ ಇವೆಲ್ಲವನ್ನ ಹೊಂದಿ ಪ್ರಯತ್ನಿಸ್ತಿರ್ತಾನೆ. ಆದರೆ ಆತನಿಗೆ ಆ ಒಂದು ಸಾಧನೆ ಮಾಡೋಕ್ಕೆ ಆಗಲ್ಲ. ಆ ಟೈಮ್ದಲ್ಲಿ ಅವನು ಏನೋ ಒಂದು ನೊಂದುಕೊಳ್ತಾನೆ, ದುಃಖಕ್ಕೊಳಗಾಗ್ತಾನೆ, ಏನೋ ಒಂದು ತನಗೆ ಅರಿವು ಆಗದೇ ಇರತಕ್ಕಂಥ ಭಾವನೆಗಳಿಗೆ ತಾನು ಸಿಲುಕೊಳ್ತಾನೆ. ಮತ್ತು ಆ ಒಂದು ವಿಚಾರಕ್ಕೆ ಒಳಗಾಗಿ ತನ್ನ ಜೀವಕ್ಕೆ ತಾನು ಹಾನಿ ಮಾಡಿಕೊಳ್ಳುವ ಮನಸ್ಥಿತಿಗೂ ಬರುತ್ತಾನೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇಂಥ ನಿರ್ಧಾರಗಳು ಎಷ್ಟರ ಮಟ್ಟಿಗೆ ನಿನಗೆ ಪರಿಪೂರ್ಣತೆಯನ್ನು ಕೊಡಲು ಸಾಧ್ಯ ಇದೆ? ಅದಕ್ಕೆ ನಾನು ಹೇಳೋದಿಷ್ಟೇ, ಏನಾಗಲಿ ಮುಂದೆ ಸಾಗುನಿ, ಏನಾಗಲಿ ಮುಂದೆ ಸಾಗುನಿ. ಇವತ್ತು 10ನೇ ಒಳಗೆ ಒಂದು 80 ತೊಗೊಂಡು 70 ತೊಗೊಂಡು ಯಾವ್ದ್ರ ಅದು ಅದೇ ಅಂತ್ಯನಾ?
ಅದೇ ಅಂತ್ಯನ? ನಿನ್ನ ಶಿಕ್ಷಣದ ಪ್ರಾರಂಭದ ಹಂತ ಇದು. ನಿನ್ನ ಶಿಕ್ಷಣದ ಪ್ರಾರಂಭದ ಹಂತ. ಈ ಪ್ರಾರಂಭದ ಹಂತಕ್ಕೆ ನೀನು ಸೋತೆ ಎಂಬ ಭಾವನೆ ಯಾಕೆ ನಿನ್ನಲ್ಲಿ? ನೀನು ಸೋತೆ ಎಂಬ ಭಾವನೆ ನಿನ್ನಲ್ಲೇಕೆ? ಆ ಭಾವನೆಯಿಂದ ಹೊರಗೆ ಬಂದಾಗ ಮಾತ್ರ ನೀನು ಸಾಧಕನಾಗೋಕ್ಕೆ ಸಾಧ್ಯ ಇದೆ. ಇನ್ನು PUC ಇದೆ ಮತ್ತು ಡಿಗ್ರಿ ಹಂತಗಳಲ್ಲಿ ಹೋಗುವುದಿದೆ, ಇನ್ನೂ ಉತ್ತಮ ಹುದ್ದೆಗಳನ್ನು ಪಡೆಯುವಂಥ ಸಾಮರ್ಥ್ಯ ನಿನ್ನಲ್ಲಿದೆ. ಕೇವಲ ನಿನಗೆ ಅಂಕ ಸಿಗಲಿಲ್ಲ ಅಂದ ಮಾತ್ರಕ್ಕೆ ನೀನು ದಡ್ಡನಲ್ಲ, ಅಂಕ ಸಿಗಲಿಲ್ಲ ಅಂದ ಮಾತ್ರಕ್ಕೆ ನೀನು ಯೋಗ್ಯತೆ ಇಲ್ಲದವನಲ್ಲ. ಕೆಲವು ಕಾರಣಾಂತರಗಳಿಂದ, ಕೆಲವು ಸಂದರ್ಭಗಳಿಂದ, ನೀನು ತಿಳಿದುಕೊಂಡಿರುವ ವಿಷಯದ ಆಧಾರದ ಮೇಲೆ ಕೆಲವೊಂದು ಸಂದರ್ಭದಲ್ಲಿ ಅಂಕಗಳು ಕಡಿಮೆ ಬರ್ತವೆ. ಅಂಕಗಳು ನಿನ್ನ ಸಾಮರ್ಥ್ಯವನ್ನು ಅಳೆಯಲು ಸಾಧ್ಯವಿಲ್ಲ. ಅಂಕಗಳು ಕೇವಲ ನಿನ್ನ ಎಕ್ಸಾಮಿಗೆ ಸಂಬಂಧಿಸಿದೆ ಹೊರತು ನಿನ್ನ ಜೀವನಕ್ಕಾಗಿ ಅಲ್ಲ. ನಿನ್ನ ಜೀವನವು ಅತ್ಯಮೂಲ್ಯವಾಗಿದೆ, ಭೌತಪರವಾಗಿದೆ. ಅದಕ್ಕಾಗಿ ನೀನು ಏನೇ ಆಗಲಿ ಏನಾಗಲಿ ಮುಂದೆ ಸಾಗು ನೀ ಅಂತಕ್ಕಂಥ ಈ ಗೀತೆಯನ್ನು ಒಂದ್ಸತಿ ಆಲಿಸಿ ನೋಡಿದಾಗ ನಿನಗೆ ಗೊತ್ತಾಗ್ತದೆ ನೀನು ಎಷ್ಟು ಸಾಧಕನಿದ್ದೀಯಾ, ನೀನು ಏನೆಲ್ಲ ಮಾಡಲು ಸಾಧ್ಯ ಇದೆ ಅಂತಕ್ಕಂಥ ಕಲ್ಪನೆ, ಭಾವನೆ ನಿನ್ನಲ್ಲಿ ಮೂಡಲು ಸಾಧ್ಯವಿದೆ. ಇನ್ನೊಂದು ಗೀತೆಯನ್ನು, ಈ ಗೀತೆಯಲ್ಲಿ ಇನ್ನೊಂದು ವಿಷಯವನ್ನು ನಾವು ನೋಡಿದಾಗ, ಚಲಿಸುವ ಕಾಲವು ಕಲಿಸುವ ಪಾಠವು ಮರೆಯಬೇಡ ತುಂಬಿಕೋ ಮನದಲ್ಲಿ. ಏನಿದೆ? ಚಲಿಸುವ ಕಾಲವು ಕಲಿಸುವ ಪಾಠವು ಮರೆಯಬೇಡ ತುಂಬಿಕೋ ಮನದಲ್ಲಿ. ನಿಮ್ಮ ಜೀವನದಲ್ಲಿ ಅನೇಕರು ಬರ್ತಾರೆ, ನಿಮ್ಮ ಜೀವನದಲ್ಲಿ ಅನೇಕರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಕೆಲವರು ನಿಮ್ಮ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ, ಇನ್ನು ಕೆಲವರು ನಿಮ್ಮ ಸಾಧನೆಗೆ ಅಡ್ಡಿಪಡಿಸ್ತಾರೆ, ವಿರೋಧ ಪಡಿಸ್ತಾರೆ. ನಿಮ್ಮ ಸಾಧನೆಗೆ ಆ ಸಾಧನೆಗೆ ಸಂಪೂರ್ಣವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನಾನು ಹೇಳೋದು ಇಷ್ಟೇ, ನಿನ್ನ ಸಾಧನೆಗೆ ಬೆನ್ನೆಲುಬಾದವರನ್ನು ಮರೆಯಬೇಡ, ನಿನ್ನ ಸಾಧನೆಗೆ ಸ್ಫೂರ್ತಿಯಾದವರನ್ನು ಎಂದಿಗೂ ಮರೆಯಬೇಡ. ಆದರೆ ನಿನಗೆ ವಿರೋಧಿಸಿದವರನ್ನು, ನಿನಗೆ ಕೆಡಕನ್ನು ಮಾಡಿದವರನ್ನು, ನಿನ್ನ ಸಾಧನೆಗೆ ಅಡ್ಡಿಪಡಿಸಿದವರನ್ನು ವಿರೋಧಿಸಬೇಡ. ನೀನು ಅವರನ್ನು ವಿರೋಧಿಸಬೇಡ. ಅವರೇನು ಹೇಳಿದ್ದಾರೆ, ನಿನಗೆ ಎಷ್ಟು ಅಡೆತಡೆಗಳನ್ನು ಮಾಡಿದ್ದಾರೆ, ಅದನ್ನೇ ನೀನು ಸ್ಫೂರ್ತಿಯನ್ನಾಗಿ, ಅವರ ಕೊಳಕು ಮನಸ್ಸನ್ನೇ ನೀನು ದಾರಿದೀಪವನ್ನಾಗಿ, ಅವರ ಕೊಳಕು ಮನಸ್ಸನ್ನೇ ನೀನು ಸ್ಫೂರ್ತಿಯನ್ನಾಗಿ ತೆಗೆದುಕೊಂಡು ಹೋದರೆ ನೀನು ಖಂಡಿತವಾಗಿ ಜೀವನದಲ್ಲಿ ಸಾಧಕನಾಗ್ತೀಯ, ಸಾಧನೆಯ ಶಿಖರವನ್ನೇರ್ತೀಯ. ನಿನ್ನ ಸಾಧನೆಗೆ ಅಡ್ಡಿಪಡಿಸಿದವರನ್ನು ನೀನು ವಿರೋಧಿಸದೇ ಇದ್ದರೆ ನಿನ್ನ ವ್ಯಕ್ತಿತ್ವ ಎಂತಹದ್ದು, ನಿನ್ನ ಯೋಗ್ಯತೆ ಎಂಥದ್ದನ್ನೋದು ಗೊತ್ತಾಗ್ತದೆ. ಅದಕ್ಕೆ ನಿನ್ನ ವಿರೋಧ ಮಾಡಿದವರನ್ನು ಎಂದಿಗೂ ನೀನು ವಿರೋಧಿಸಬೇಡ. ಅವರು ಏನು ವಿರೋಧ ಮಾಡಿದ್ದಾರೆ ಅದನ್ನು ನೆನಪಿನಲ್ಲಿಟ್ಕೋ. ಅದನ್ನು ನೆನಪಿನಲ್ಲಿಟ್ಟುಕೊಂಡು ನೀನು ಮುಂದೆ ಸಾಗುವಂಥ ಪ್ರಯತ್ನ ನಿನ್ನದಾಗಿರಲಿ ಅಂತ ಹೇಳ್ತೇನೆ. ಏನಾಗಲಿ ಮುಂದೆ ಸಾಗು.
ಇಂದಿಗೋ ನಾಳೆಗೋ ಒಂದಿನ ಬಾಳಲಿ ಗೆಲ್ಲುವಂಥ ಸ್ಫೂರ್ತಿ ದಾರಿದೀಪ ನಿನಗೆ ಆ ಅನುಭವ, ನಿನಗೆ ಆ ಅನುಭವ. ಇಲ್ಲಿ ಈ ಒಂದು ಗೀತೆಯಲ್ಲಿ ಇಷ್ಟು ಅರ್ಥಗರ್ಭಿತವಾಗಿ ಒಂದು ಸಾಲಗಳ ಇದೆ ಅಂದರೆ ಅದನ್ನು ಒಂದು ಸತ ನಾವು ಸಮಾಧಾನವಾಗಿ ಕೂತು ಆ ಗೀತೆಯನ್ನು ಆಲಿಸಿದಾಗ ಗೊತ್ತಾಗ್ತದೆ ಈ ಒಂದು ಗೀತೆಯಲ್ಲಿ ಎಷ್ಟು ಅರ್ಥಗರ್ಭಿತವಾದ ವಿಚಾರಗಳನ್ನು ಒಳಗೊಂಡಿದೆ ಅಂತ ಹೇಳಿಬಿಟ್ಟು. ನಿನಗೆ ಆಗಿರುವ ಅನುಭವಗಳನ್ನು, ಕೆಟ್ಟದ್ದಾಗಿರ್ಬೋದು ಒಳ್ಳೆಯದಾಗಿರ್ಬೋದು, ಕೆಟ್ಟ ವ್ಯಕ್ತಿಗಳಿಂದ ಕೆಟ್ಟ ಅನುಭವಗಳಾಗಿರ್ತದೆ, ಒಳ್ಳೆಯ ವ್ಯಕ್ತಿಗಳಿಂದ ಒಳ್ಳೆಯ ಅನುಭವಗಳಾಗಿರ್ತದೆ. ಆ ಅನುಭವಗಳನ್ನು ಮರೆಯಬೇಡ. ಅದನ್ನೇ ನೀನು ನಿನ್ನ ಭವಿಷ್ಯದಲ್ಲಿ ಆ ಪಾಠವನ್ನಾಗಿ ಸ್ವೀಕರಿಸಿ ನಿನ್ನ ಸಾಧನೆಗೆ ದಾರಿದೀಪವನ್ನಾಗಿ ಮಾಡ್ಕೋ ಅಂತ ಈ ಗೀತೆಯಲ್ಲಿದೆ. ಈ ಒಂದು ಸಂಗೀತಕ್ಕೆ, ಈ ಒಂದು ಸಾಲಿಗೆ ಸಂಬಂಧಪಟ್ಟಂತೆ ಒಂದು ಕಥೆಯನ್ನು ಹೇಳ್ತೇನೆ. ಒಂದು ಹಳ್ಳಿಯಲ್ಲಿ ಬಡ ವ್ಯಕ್ತಿ ಇದ್ದ, ತುಂಬಿದ ಕುಟುಂಬ ಅವ್ರದ್ದಾಗಿತ್ತು. ಅವರೆಲ್ಲರೂ ಒಂದೇ ಮನಸ್ಥಿತಿಯವರಾಗಿದ್ದರು. ಒಂದಿನ ಎಷ್ಟರೇ ನಾವು ಅಲ್ಲಿ ಇಲ್ಲಿ ಕೆಲಸ ಮಾಡೋದು, ಒಂದು ಏನಾದರೂ ಒಂದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡು ಏನು ಮಾಡ್ತಾರೆ, ಒಂದು ಅವ್ರ ಮನೆಯ ಮುಖ್ಯಸ್ಥ ಏನು ಮಾಡ್ತಾನೆ, ಒಂದು ಚಹಾ ಅಂಗಡಿ ಹಾಕ್ತಾನೆ. ಏನು ಹಾಕ್ತಾನೆ, ಒಂದು ಚಹಾ ಅಂಗಡಿ ಹಾಕ್ತಾನೆ. ಚಹಾ ಅಂಗಡಿ ಹಾಕಾನ ಊರ ಜನರು ಎಲ್ಲ ಏನದಿ ದಿನ 400-500 ರೂಪಾಯಿ ದುಡಿದ್ರೆ ದುಡ್ಡು ಬರ್ತದ, ಏನು ಇದನ್ನೇನು 5 ರೂಪಾಯಿ ಚಹಾ ಅಂಗಡಿ ಹಾಕೊಂಡು ಕೂತಿ, 2 ರೂಪಾಯಿ 3 ರೂಪಾಯಿ ಚಹಾ ಮಾರ್ಕೊತ ಕೂತಿ ಅಂತೇಳಿ ಎಷ್ಟೋ ಮಂದಿ ಇವನನ್ನು ಅಸಹ್ಯ ಮಾಡ್ತಾರೆ, ಕೀಳುರಿಮೆಯಿಂದ ನೋಡ್ತಾರೆ, ಇವನಿಗೆ ಅವಮಾನ ಮಾಡ್ತಾರೆ, ಏನು ಮುಂದುವರೋದಿಲ್ಲ, ಹಂಗೆ ಹಿಂಗೆ 108 ಮಾತಾಡ್ತಾರೆ ಅವನಿಗೆ. ಆ 108 ಮಾತುಗಳನ್ನು ಆಲಿಸ್ತಾನ ಆಲಿಸ್ತಾನ, ಹಾಗೆ ತಾನು ಮುಂದುವರಿತಾ ಹೋಗ್ತಾನ. ಆದ್ರೆ ಪ್ರಾರಂಭದ ಹಂತದೊಳಗೆ ಅವನಿಗೆ ಏನಾಗ್ತದ, ಸ್ವಲ್ಪ ನೋವಾಗ್ತದೆ, ಏನಪ್ಪ ಎಲ್ಲರೂ ಹಿಂಗಲ್ಲ ಅಂತಾರೆ, ಅವ್ರು ಹಂಗೆ ಅನ್ನೋದಕ್ಕೆ ಆ ಬಿಸ್ನೆಸ್, ಚಹಾ ಬಿಸ್ನೆಸ್ನು ಏನಾಗ್ತದೆ ಮುಂದುವರಿಯಂಗಿಲ್ಲ. ಅಷ್ಟೇ ಅಟ್ಟಕ್ಕಷ್ಟೇ ಏನು ಅವ್ನ ಖರ್ಚ, ಆ ತಂದಿರುವಂಥ ಪದಾರ್ಥಗಳು ಅದಕ್ಕೆ ಅದಕ್ಕೆ ಆತಿರ್ತದೆ. ಬಿಸ್ನೆಸ್ ಅಂದಾಗ ಸಾಮಾನ್ಯವಾಗಿ ಒಮ್ಮೆ ಸ್ಟಾರ್ಟ್ ಆಗೋಣ ಒಮ್ಮೆ ಶ್ರೀಮಂತನಾಗಲ್ಲ, ಶ್ರೀಮಂತನಾಗೋಕ್ಕೆ ಸಾಧ್ಯನೂ ಇಲ್ಲ. ಅದಕ್ಕೊಂದು ಅನುಭವ ಆಗಬೇಕು, ಏನು ಮಾಡಬೇಕು ಏನಿಲ್ಲ ಅಂತ ಅನುಭವಗಳನ್ನು ಸ್ವೀಕರಿಸ್ತಾ ಸ್ವೀಕರಿಸ್ತಾ ಪ್ರಯತ್ನಿಸುತ್ತಾ ಪ್ರಯತ್ನಿಸುತ್ತಾ ಹೋಗ್ತಾನೆ. ಹಾಗೆ ಅವನು ನಡೀತಿರ್ತದೆ, ಹಾಗೆ ಅವನ ಜೀವನ ಸಾಗ್ತಾ ಇರ್ತದೆ. ಆ ಜನಗಳು ನೀಡಿರ್ತಕ್ಕಂಥ ನಿಂದನೆ, ಅವಮಾನ, ಅಡೆತಡೆಗಳನ್ನೇ ಅವನು ಏನು ಮಾಡ್ಕೋತಾನ, ಮುಂದೆ ಅದನ್ನೇ ದಾರಿದೀಪವನ್ನಾಗಿ ಮಾಡ್ಕೋತಾನ. ಅವ್ರು ಮಾಡಿರ್ತಕ್ಕಂಥ ನೋವನ್ನೇ ಸ್ಫೂರ್ತಿಯನ್ನಾಗಿ ಸ್ವೀಕರಿಸ್ತಾನೆ. ಅವ್ರು ಮಾಡಿರ್ತಕ್ಕಂಥ ಅಡೆತಡೆಯನ್ನೇ ಅವನು ಸ್ಫೂರ್ತಿಯನ್ನಾಗಿ ಸ್ವೀಕರಿಸಿ ಮುಂದೆ ಉತ್ತಮ ಚಹಾ ವ್ಯಾಪಾರಿ ಆಗ್ತಾನೆ, ಮುಂದೆ ಉತ್ತಮ ಸಾಧಕನಾಗ್ತಾನೆ. ಅವನು ಪ್ರತಿಷ್ಠಿತ ನಗರಗಳಲ್ಲಿ ಇಂದು ಅನೇಕ ಹೋಟೆಲ್ಗಳ ಮಾಲೀಕನಾಗಿದ್ದಾನೆ. ಅದಕ್ಕೆ ಕಾರಣ ಅವನ ನಿರಂತರ ಪ್ರಯತ್ನ. ನಿಂದನೆ ಮಾಡುವವರು, ಅಡೆತಡೆ ಮಾಡುವವರ ಬಗ್ಗೆ ತಲೆ ಕೆಡಿಸ್ಕೊಂಡು ಅವ ಏನಾದರೂ ಅವತ್ತೇ ಆ ಒಂದು ಬಿಸ್ನೆಸ್ ಆಗಿರ್ಬೋದು, ಚಹಾ ಬಿಸ್ನೆಸ್ ಆಗಿರ್ಬೋದು, ಆ ಚಹಾ ಅಂಗಡಿಯನ್ನು ತೊರೆದಿದ್ದೇ ಆದರೆ ಇವತ್ತು ಆತ ಅನೇಕ ಹೋಟೆಲ್ಗಳ ಮಾಲೀಕನ ಆಗ್ತಿರ್ಲಿಲ್ಲ. ಇದು ನಿಮ್ಮ ತಲೆಯಾಗಿರಲಿ. ನಿಂದನೆ ಮಾಡುವವರನ್ನು ಮತ್ತು ಅವಮಾನಿಸುವವರನ್ನು ಮತ್ತು ನಿಮಗೆ ಅಡೆತಡೆ ಮಾಡುವವರನ್ನು ಮೆಟ್ಟಿಲನ್ನಾಗಿ ಸ್ವೀಕರಿಸಿ, ಅವರ ಮಾತುಗಳನ್ನು ನೀವು ಸ್ಫೂರ್ತಿಯನ್ನಾಗಿ ಸ್ವೀಕರಿಸಿ, ಅವರ ಮಾತುಗಳನ್ನು ನಿಮ್ಮ ಬದುಕಿಗೆ ದಾರಿದೀಪವನ್ನಾಗಿ ಸ್ವೀಕರಿಸಿದ್ದೇ ಆದರೆ ನೀವು ಈ ಪ್ರತಿಷ್ಠಿತ ಏನು ಚಹಾ ಅಂಗಡಿಯಿಂದ ದೊಡ್ಡ ಹೋಟೆಲ್ಗಳ ಪ್ರತಿಷ್ಠಿತ ನಗರಗಳಲ್ಲಿ ಅನೇಕ ಹೋಟೆಲ್ಗಳ ಮಾಲೀಕನಾಗಿದ್ದಾನೆ ಅಂದರೆ ಅದಕ್ಕೆ ಕಾರಣ ಈ ಎಲ್ಲ ಅವಮಾನಗಳನ್ನು, ಇವೆಲ್ಲ ದುಃಖಗಳನ್ನು, ಇವೆಲ್ಲ ಅಡೆತಡೆಗಳನ್ನು ಸಮಾಧಾನದಿಂದ ಸ್ವೀಕರಿಸಿ, ಅವುಗಳನ್ನೇ ಮೆಟ್ಟಿಲನ್ನಾಗಿ ಸ್ವೀಕರಿಸಿ, ಅವುಗಳನ್ನೇ ಸ್ಫೂರ್ತಿಯನ್ನಾಗಿ ಸ್ವೀಕರಿಸಿ ಸಾಧನೆ ಮಾಡೋಕ್ಕೆ ದಾರಿದೀಪವನ್ನಾಗಿ, ಮೆಟ್ಟಿಲುಗಳನ್ನಾಗಿ ಸ್ವೀಕರಿಸಿದ್ದಕ್ಕಾಗಿ ಮಾತ್ರ ಇವತ್ತು ಆತ ದೊಡ್ಡ ಮಾಲೀಕನಾಗಿ, ದೊಡ್ಡ ಹೋಟೆಲ್ ಉದ್ಯಮಿಯಾಗಿ ಇವತ್ತು ನಮ್ಮ ಜನರ ಮಧ್ಯದಲ್ಲಿ ಇದ್ದಾರೆ. ಅದು ನೆನಪಿರಲಿ. ಅದಕ್ಕೆ ಹೇಳೋದು, ಒಂದಿಲ್ಲ ಒಂದಿನ ನಿಮ್ಮ ಕಷ್ಟಕ್ಕೆ, ನಿಮ್ಮ ನೋವಿಗೆ, ನಿಮ್ಮ ಪ್ರಯತ್ನಕ್ಕೆ, ನಿಮ್ಮ ಶ್ರಮಕ್ಕೆ, ನಿಮ್ಮ ಸಮಯ ಪಾಲನೆಗೆ, ನಿಮ್ಮ ಯೋಚನೆಗೆ, ನಿಮ್ಮ ವಿಚಾರಕ್ಕೆ ಜಯ ಸಿಕ್ಕೇ ಸಿಗ್ತದೆ. ಅದು ಪ್ರಾಮಾಣಿಕತೆಯಿಂದ ಇದ್ದಾಗ ಮಾತ್ರ ನಿಮ್ಮ ಜಯ ಯಶಸ್ವಿ ಆಗ್ತದೆ, ನಿಮ್ಮ ಪ್ರಯತ್ನ ಸಫಲತೆ ಆಗ್ತದೆ ಅಂತ ಹೇಳ್ತೇನೆ. ಅದಕ್ಕೆ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ಹೃದಯಪೂರ್ವಕವಾಗಿ ನಮಸ್ಕಾರಗಳು. ಅದರಂತೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಮತ್ತು ಮುಂದೆ ಉತ್ತಮ ಸಂದೇಶವಿರುವ ಹಾಡುಗಳನ್ನು ಆಯ್ಕೆ ಮಾಡಿಕೊಂಡು ಮತ್ತೆ ಮುಂದಿನ ಸಂಚಿಕೆಯಲ್ಲಿ, ಮುಂದಿನ ಭಾಗದಲ್ಲಿ ನಾನು ಮತ್ತೂ ಒಂದು ವಿಡಿಯೋವನ್ನು ಮಾಡಿಕೊಂಡು ನಿಮ್ಮ ಜೊತೆಗೆ ಬರ್ತೇನೆ. ಅದಕ್ಕಾಗಿ ದಯವಿಟ್ಟು ನನ್ನ ಒಂದು ವಿನಂತಿ, ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ ಅಂತ ವಿನಂತಿಸ್ಕೊಳ್ತೇನೆ. ನಮಸ್ಕಾರಗಳು.